ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡಿ ಫ್ರೆಂಡ್ಸ್. ಬರೀ ಇವತ್ತಿನ ಸ್ಟಾರ್ಟ್ ಮಾಡೋಣ. ಬರೀ ಇವತ್ತಿನ ವಿಡಿಯೋದಾಗ ಹೆಂಗೆ ಹೋಗ್ತದೆ ಅಂತ ನೋಡೋಣ. ಈಗ ನೋಡಿ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟೀನಿ, ಬ್ಯಾಳೆ ಸಾಂಬಾರು ಮಾಡೀನಿ. ಅದೇ ಕುಕ್ಕರ್ನಾಗ ಬ್ಯಾಳೆ ಹಾಕಿ ಸಾಂಬಾರು ಮಾಡಿ ತೆಗೆದಿಟ್ಟು ಈಗ ಅದೇ ಕುಕ್ಕರ್ನಾಗ ಅನ್ನ ಇಟ್ಟು ನೋಡಿ ಫ್ರೆಂಡ್ಸ. ಈಗ ಏನು ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ.
ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್ಸ. ರೊಟ್ಟಿ ಮಾಡೋದಾದ ಬಳಿಕ ಇವ್ರಿಗೆ ಪಾಸ್ತಾ ಮಾಡ್ಕೊಡ್ಬೇಕು ರೀ. ಪಾಸ್ತಾ ಬೇಡುತ್ತಾರ, ಮಾಡಿಕೊಡ್ತೀನಿ ರೀ ರೊಟ್ಟಿ ಮಾಡೋದಾದ್ಮ್ಯಾಗ.
ರೊಟ್ಟಿನ ಮಾಡೋದಾಯ್ತು ರೀ ಫ್ರೆಂಡ್ಸ. ಈಗ ಪಾಸ್ತಾ ಮಾಡೋ ವಿಡಿಯೋ ಶೇರ್ ಮಾಡ್ಕೊತೀನಿ ನೋಡಿರಿ. ಪಾಸ್ತಾ ಮಾಡುತ್ತೀನಿ ನೋಡಿರಿ ಫ್ರೆಂಡ್ಸ. ಸಿಂಪಲಾಗಿ ಮಾಡ್ತೀನಿ ರೀ ಪಾಸ್ತಾ. ನಾ ಫಸ್ಟ್ ಟೈಮ್ ಮಾಡುತ್ತೀನಿ. ಈಗ ಒಂದು ಸತಿ ಮಾಡೀನಿ ರೀ, ಇದು ಎರಡನೇ ಸತಿ ಇದೆ. ಬಟ್ ಹೆಂಗೆ ಮಾಡ್ತಾರೆ ಗೊತ್ತು.
ಅದಕ್ಕೆ ಅದ ಮ್ಯಾಗಿ ಕತ್ಲತ್ತಿಲ್ಲ.
ನಿಂಗೆ ತೋರಿಸ್ಲಿ. ಹ್ಞೂ, ಹೆಂಗಾಗ್ಯಾವ ಪಾಸ್ತಾ ಅಪ್ಪು? ಹೆಂಗಾಗ್ಯಾವ? ಒಬ್ಬಿತ್ತು. ಹ್ಞೂ, ಚಂದಾಗ್ಯಾವ? ಹ್ಯಾಂಗೆ ಹೇಳು.
ಬರ್ರಿ ಫ್ರೆಂಡ್ಸ್, ಹಾಯ್
ಬರ್ರಿ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಮಾನ್ಕಾಯಿ ಕಟ್ ಮಾಡ್ಕೊಡನ್ರಿ. ಕ್ಯಾಮ್ರಾ ಆನ್ ಮಾಡೀನಿ, ವಿಡಿಯೋ ಆನ್ ಮಾಡಿಲ್ಲ, ಹಾಗೆ ಫೋನ್ ಇಟ್ಟೀನಿ. ನನ್ನ ಮಗಳು ನೋಡಿದಳು, ವಿಡಿಯೋ ಮಾಡ್ತಿದ್ದು ಮಮ್ಮಿ ಅಂದರು. ಹ್ಞೂ ಅಂದ. ವಿಡಿಯೋ ಆನ್ ಮಾಡಿದಿ ಅಂತ ಕೇಳಿದಳು. ಈಗ ನೋಡಿ ಆನ್ ಮಾಡಿ ನೋಡ್ರಿ. ಬರ್ರಿ ಮಾನ್ಕೆ ತಿನ್ನಮ್ಮಿ. ಯಪ್ಪ ಮಾನ್ಕೆ ತೋ, ಮಾನ್ಕೆ ತೋ. ಹ್ಞೂ.
ಮಾನ್ಕೆ ತಿನ್ನಮ್ರಿ.
ಆಕಿನೂ ತೋಲಿ, ನೀನು ತೋ. ತೋ, ನೀರು ಬಂದು. ಹಾ.
ಬೆಂಕಿ ಖಾಲಿ ಆಗ್ಯದ.